ರಾಮ ತನ್ನ ಉಂಗುರವನ್ನ ಹನುಮಂತನ ಕೈಗಿಟ್ಟು ಸೀತೆಯನ್ನ ಹುಡುಕಿ ನನ್ನ ಸಂದೇಶವನ್ನ ತಲುಪಿಸ್ಬಿಡು ಅನ್ನೋ ಜವಾಬ್ದಾರಿಯುತ ಕೆಲಸವನ್ನ ಕೊಡ್ತಾನೆ, ನಂಬಿಕೆ ಇಟ್ಟು ಹನುಮಂತನ ಮೇಲೆ. ಹನುಮಂತನ ಮೇಲೆ ರಾಮ ಆ ನಂಬಿಕೆ ಇಡೋದು ಅವಶ್ಯಕ ಆಗಿರುತ್ತೆ. ಹನುಮಂತ ಅವನ್ನ ಅವನು ಕಂಡುಕೊಳ್ಳೋದಕ್ಕೆ, ಅವನ ಶಕ್ತಿಯನ್ನ ಅವನು ಕಂಡುಕೊಳ್ಳೋದಕ್ಕೆ. ರಾಮ ಆ ನಂಬಿಕೆ ಇಟ್ಟಿದ್ರಿಂದಾನೇ ತನ್ನ ಶಕ್ತಿಯನ್ನ ಕಂಡುಕೊಂಡು ಲಂಕೆಗೆ ಹೋಗ್ತಾನೆ, ಸೀತೆಯನ್ನು ಹುಡುಕ್ತಾನೆ, ಲಂಕೆಯನ್ನ ದಹನ ಮಾಡಿ ಧರ್ಮ ಸಂಸ್ಥಾಪನೆ ಮಾಡ್ತಾನೆ. ನನಗೆ ನೀನು ಇಲ್ಲದೆ ಮುಂದಕ್ಕೆ ಹೋಗಕ್ ಆಗೋದಿಲ್ಲ ಅಂತ ಅನ್ನಿಸ್ದಾಗ ಏನ್ ಮಾಡಬೇಕು ಅಂತ ಕೇಳಿದಾಗ, ನೀನ್ ನನ್ನ ನೆನೆಸ್ಕೊ, ನನ್ನ ಶಕ್ತಿ ನಿನ್ ಜೊತೆನೇ ಇರುತ್ತೆ, ನಾನು ನಿನ್ ಜೊತೆನೇ ಇರ್ತೀನಿ ಅಂತ ರಾಮ ಹೇಳ್ತಾನೆ. ಅರ್ಜುನ ಎದುರುಗಡೆ ಇರೋರೆಲ್ಲ ನನ್ನವರೇ, ನಾನು ಇವ್ರ ವಿರುದ್ಧ ಯುದ್ಧ ಹೇಗೆ ಮಾಡ್ಲಿ, ನನ್ನ ಮೇಲೆ ನನಗೆ ನಂಬಿಕೆ ಹುಟ್ಟುತ್ತಾ ಇಲ್ಲ, ನಾನು ಭಿಕ್ಷೆ ಬೇಡ್ಬಿಡ್ತೀನಿ ಅಂತ ಅಂದಾಗ ಶ್ರೀಕೃಷ್ಣ ನಾನು ನಿನ್ನ ರಥವನ್ನ ಚಲಾಯಿಸ್ತೀನಿ, ನೀನು ಇದನ್ನ ಮಾಡ್ಲೇಬೇಕು, ಧರ್ಮ ಸಂಸ್ಥಾಪನೆ ನೀನೇ ಮಾಡಬೇಕು ಅಂತ ಅರ್ಜುನನ ಮೇಲೆ ನಂಬಿಕೆ ಇಟ್ಟು ಆ ಕೆಲಸವನ್ನ ಕೊಟ್ಟಾಗ ಮಾತ್ರ ಅರ್ಜುನ ಅವನ್ನ ಅವನು ಕಂಡುಕೊಳ್ಳೋಕಾಯ್ತು. ಗೀತೆಯನ್ನ ಬೋಧಿಸಿದಾಗ ಮಾತ್ರ ಅವನಿಗೆ ಮುಂದಕ್ಕೆ ಹೋಗೋಕಾಯ್ತು. ಅವಶ್ಯಕ ಇತ್ತು ಆ ನಂಬಿಕೆ ಅರ್ಜುನನ ಅವನ್ನ ಅವನ್ನ ಕಂಡುಕೊಳ್ಳೋಕೆ, ಧರ್ಮ ಸಂಸ್ಥಾಪನೆ ಮಾಡೋದಕ್ಕೆ, ಅಧರ್ಮ ವಿನಾಶ ಮಾಡೋದಕ್ಕೆ. ಹಾಗೇನೆ ನಮ್ಮ ಜೀವನದಲ್ಲಿ ನಮ್ಮ ಕಷ್ಟ ಅಂತ ಅನಿಸಿದಾಗ, ಸಮಸ್ಯೆಗಳು ನಾವು ಮುಂದಕ್ಕೆ ಹೋಗಕ್ ಆಗ್ತಾ ಇಲ್ಲ ಅಂತ ಅನಿಸಿದಾಗ, ಭಗವಂತ ನಮ್ಮನ್ನು ನಂಬಿ ಏನೋ ಪರೀಕ್ಷೆ ಕೊಟ್ಟಿದ್ದಾನೆ, ಏನೋ ಕೆಲಸ ಕೊಟ್ಟಿದ್ದಾನೆ ಅಂತ ನಾವು ನೆನ್ಪಿಟ್ಕೋಬೇಕು. ನಮ್ಮ ರಥವನ್ನ ಅವನೇ ಚಲಾಯಿಸ್ತಾ ಇದ್ದಾನೆ, ನಾವು ಅವನ್ನ ನೆನ್ಸ್ಕೊಂಡ ತಕ್ಷಣ ಅವನ ಶಕ್ತಿ ನಮ್ಮ ಜೊತೆಗಿರುತ್ತೆ ಅಂತ ನಾವು ಮುಂದಕ್ಕೆ ಹೋಗಬೇಕು. ನಮ್ಮ ಕೆಲಸಗಳನ್ನ ನಾವು ಮಾಡಬೇಕು, ಅವನ ನಂಬಿಕೆ ಉಳಿಸ್ಕೊಳ್ಬೇಕು. ದೇವ್ರ ಮೇಲೆ ನಂಬಿಕೆ ಇಡೋರ್ಗಿಂತ ದೇವರೇ ನಂಬಿಕೆ ಇಡೋರು ಆಗೋಣ. ನನಗೆ ಯಾವತ್ತೂ ಒಂದು ಲೈನ್ ನೆನಪಿರುತ್ತೆ, ಹಣೆಯಲ್ಲಿ ಬರ್ದಿರೋದೇ ಎಲ್ಲ ಆಗುತ್ತೆ ಅಂದ್ರೆ ಯಾಕೆ ಕೆಲಸ ಮಾಡಬೇಕು ಅಂತ, ಪ್ರಯತ್ನ ಪಟ್ರೆ ಆಗುತ್ತೆ ಅಂತ ಬರ್ದಿದ್ರೆ ಯೋಚನೆ ಮಾಡಿ.